ಹಿಂದಿನ ಭಾಗದಲ್ಲಿ ರಮ್ಯಾ ತನ್ನ ಗಂಡನ ಜೀವನ ಮುಂದೆ ಸುಖವಾಗಿರ್ಬೇಕು ಅನ್ನೋ ಕಾರಣಕ್ಕೆ ತಾನು ಮನೆ ಬಿಟ್ಟು ಹೋಗ್ತಾಳೆ. ಕೆಲವು ಹೆಣ್ಮಕ್ಳೇ ಹಾಗೆ ತನ್ನ ಗಂಡನ ಸುಖಕ್ಕೋಸ್ಕರ, ಗಂಡನ ಜೀವನ ಸುಖವಾಗಿರ್ಬೇಕು ಅನ್ನೋದಕ್ಕೋಸ್ಕರ ತಾವು ಎಷ್ಟು ಕಷ್ಟನಾದರೂ ಅನುಭವಿಸೋದಕ್ಕೆ ರೆಡಿಯಾಗಿರ್ತಾರೆ ರಮ್ಯಾನಂತವರು. ಮುಂದೆ ಸ್ಟೋರಿ ಏನಾಗುತ್ತೆ ಅಂತ ಈ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. <laughs> ಹೆಂಗೂ ರೇವತಿಗೆ ಅವಾಗಲೇ ಫೋನ್ ಮಾಡಿದ್ದೀನಿ ಮನೆಗೆ ಬಾ ಅಂತ. ಇನ್ನೇನು ಬರೋ ಹೊತ್ತಾಯ್ತು. ಅಷ್ಟರಲ್ಲಿ ನಾನೊಂದು ಸ್ವಲ್ಪ ಸಪ್ಪೆ ಮೋರೆ ಮಾಡಿಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಡ್ತೀನಿ. ಅದನ್ನ ನೋಡಿ ಅವಳೇ ಕೇಳ್ತಾಳೆ ಏನಾಯ್ತು ಅಂತ. ಆಮೇಲೆ ನಿಧಾನವಾಗಿ ಏನಾದರೂ ಒಂದು ಹೇಳ್ತಾ ಹೇಳ್ತಾ ಮಗಳ ಸುದ್ದಿನೂ ಕೇಳಿ ನನ್ನ ಮಗನಿಗೆ ಮದುವೆ ಮಾಡಿಕೊಡು ಅಂತ ಕೇಳಬೇಕು. ಅರೆ, ಇದೇನೇ ಇದು ಗಿರ್ಜಾ, ಇಷ್ಟೊಂದು ಬೇಜಾರು ಮಾಡ್ಕೊಂಡು ಕೂತಿದ್ಯಾ? ಅಂಥದ್ದು ಏನೈತೆ? ಆರೋಗ್ಯ ಬೇರೆ ಸರಿ ಇಲ್ಲ ಅನ್ನಿಸ್ತಿದೆ, ನಿನ್ ನೋಡೋದಕ್ಕೆ ಆಗ್ತಿಲ್ಲ, ತುಂಬಾನೇ ಸೊರ್ಗೋಗಿದ್ಯಾ ಕಣೆ. ಅಯ್ಯೋ ಅಯ್ಯೋ ಅಯ್ಯೋ, ಅದೇನು ಅಂತ ಹೇಳಲೆ ರೇವತಿ, ಏನು ಅಂತ ಹೇಳಿ ಹೇಳು. ನಂದು ಗೋಕುಲ ಥರ ಇದ್ದಿದ್ ಮನೆ ಇವಾಗ ಒಡೆದು ಚೂರ್ ಚೂರ್ ಆಗಿದೆ ಕಣೆ, ಚೂರ್ ಚೂರ್ ಆಗೋಗಿದೆ. ಏನೇ ಮಾತಾಡ್ತಿದ್ಯಾ, ನನ್ಗೇನು ಅರ್ಥನೇ ಆಗ್ತಿಲ್ಲ. <laughs> ರೇವತಿ, ಏನು ಅಂತ ಹೇಳಲೆ, ನನ್ನ ಮಗ ಸೊಸೆ ಇಬ್ರು ಸುಖವಾಗಿ ಸಂಸಾರ ಮಾಡ್ಕೊಂಡಿರ್ಲಿ ಅಂತ ಅದೆಷ್ಟೋ ದೇವ್ರಿಗೆ ಹರಕೆ ಹೊತ್ತಿದ್ದೆ ಕಣೆ. ಆದ್ರೆ ಅದ್ ಯಾವ ಕಣ್ ಬಿತ್ತೋ ಏನೋ ಕಣೆ, ನನ್ ಮಗ ಸೊಸೆ ಸಂಸಾರ ಹಾಳಾಗಿ ನನ್ ಸೊಸೆ ನನ್ ಮಗನ್ನ ಬೇಡ ಅಂತ ಮನೆ ಬಿಟ್ಟು ಹೋಗಿದ್ದಾಳೆ ಕಣೆ. ಏನು ಏನೇ ಹೇಳ್ತಿದ್ಯಾ? ಅಲ್ಲ, ಲಾಸ್ಟ್ ಟೈಮ್ ನಾನು ನಿನ್ ಮನೆಗೆ ಬಂದಾಗ ನೀನು ನಿನ್ ಸೊಸೆ ಎಲ್ರೂ ಚೆನ್ನಾಗೇ ಇದ್ರಿ, ಇವಾಗೇನು ಸಡನ್ ಆಗಿ ಹೀಗೆ ಹೇಳ್ತಿದ್ಯಾ? ಹೌದು ಕಣೆ, ನಾನು ನನ್ನ ಸೊಸೆನ ನನ್ನ ಮಗಳಿಗಿಂತನೂ ಹೆಚ್ಚಾಗಿ ನೋಡ್ಕೊಂಡಿದ್ದೆ. ಆದ್ರೆ ಅವಳು ಯಾರೋ ಬೇರೆ ಯಾವನ್ ಜೊತೆನೋ ಸಂಬಂಧ ಇಟ್ಕೊಂಡು ನನ್ ಮಗ ಬೇಡ ಅಂತ ಅವನ್ ಜೊತೆ ಓಡೋಗಿದ್ದಾಳೆ ಕಣೆ. ಏನು ಅಂತ ಹೇಳಿ ಹೇಳು, ನನ್ನ ನೋವನ್ನ ಯಾರ ಹತ್ರ ಹೇಳ್ಕೊಂಡ್ಲಿ? ನನ್ ಮುದ್ದಿನಂತ ಬಂಗಾರದ ಮಗನ್ನ ಬಿಟ್ಟು ಯಾರ ಜೊತೆನೋ ಹೋಗಿದ್ದಾಳೆ ಕಣೆ. ಏನು, ಬೇರೆ ಯಾರ ಜೊತೆನೋ ಓಡೋಗಿದ್ದಾಳ? ಅಲ್ಲ, ಅವಳಿಗೇನ್ ಬಂದಿದ್ಯೆ? ಪ್ರೀತಿ ಮಾಡಿ ಮದ್ವೆ ಆಗಿದ್ದಾಳೆ, ಗಂಡನ್ ಜೊತೆ ಸುಖವಾಗಿರೋದ್ ಬಿಟ್ಟು ಮನೆ ಬಿಟ್ಟು ಹೋಗಿದ್ದಾಳಲ್ಲ, ನೀವಾದ್ರೂ ಏನಾದ್ರೂ ಹೇಳ್ಬೇಕಿತ್ತು ತಾನೆ, ಬೈದ್ ಬುದ್ಧಿ ಹೇಳೋದ್ ತಾನೆ? ಅಯ್ಯೋ, ಏನು ಅಂತ ಹೇಳೋದೆ, ಅವಳ ಕಾಲಿಗೊಂದು ಬೀಳೋದ್ ಬಿಟ್ಟಿದ್ದೀನಿ ಕಣೆ. ಆದ್ರೂ ನನ್ ಮಾತು ಕೇಳಿಸ್ಕೊಳ್ದೇನೆ ಹಾಗೆ ಹೊರಟೋದ್ಲು. ಅವಳ ಗಂಡನೂ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾನೆ ಕಣೆ. ನನ್ ಮಗ ಪಾಪ ತುಂಬಾ ಇಷ್ಟಪಟ್ಟು ಮದ್ವೆ ಆಗಿದ್ದ, ಆದ್ರೆ ಅವಳು ನೋಡು ಅವನ ಪ್ರೀತಿಗೆ ಬೆಲೆನೇ ಇಲ್ದಿರೋ ಹಾಗೆ ಮಾಡ್ಬಿಟ್ಲು.
ಅವಳೇನೋ ಯಾರನ್ನೋ ನೋಡ್ಕೊಂಡು ಓಡ್ ಹೋಗ್ಬಿಟ್ಲು. ಅವಳ ಜೀವನ ಮುಂದೆ ಚೆನ್ನಾಗೇ ಇರುತ್ತೆ. ಆದ್ರೆ ನನ್ನ ಮಗ ಪಾಪ ಪಾಪದವನ್ ಕಣೆ, ಅವನ ಜೀವನ ಮುಂದೆ ಏನಾಗ್ಬೇಕು ಹೇಳು? ಅವಳ ನೆನ್ಪಲ್ಲೇ ದಿನಾನು ಕೊರಗ್ತಾ ಇದ್ದಾನೆ ಕಣೆ. ನನ್ಗಂತೂ ಸಂಕಟ ತಡೆಯೋದಕ್ಕಾಗ್ತಿಲ್ಲ. ಅಯ್ಯೋ, ನಿನ್ ಮಗ ಯಾಕೆ ಕೊರಗ್ಬೇಕು? ಅಲ್ಲ, ಅವಳಿಗೆ ಇಷ್ಟ ಇಲ್ಲದೆ ಬಿಟ್ಟು ಹೋಗಿದ್ದಾಳೆ. ಹಾಗಿರುವಾಗ ನಿನ್ ಮಗ ಅವಳನ್ನ ಎಷ್ಟು ಪ್ರೀತಿ ಮಾಡ್ತಿದ್ದ, ಅವ್ನ್ ಯಾಕೆ ಕೊರಗ್ಬೇಕು ಹೇಳು? ಬಿಟ್ಟೋದಳು ಅವಳು ತಾನೇ ಕೊರಗ್ಬೇಕು. ಇಂಥ ಪ್ರೀತಿನ ಕಳ್ಕೊಂಡೆ ಅಂತ ಅವಳ ಜೀವನ ಪೂರ್ತಿ ನರಳ್ಬೇಕು ನೋಡು. ಮೊದ್ಲು ನಿನ್ ಮಗನಿಗೆ ಇನ್ನೊಂದ್ ಮದ್ವೆ ಮಾಡು. ಅಯ್ಯೋ ರೇವತಿ, ನೀನೇನೋ ಹೇಳ್ತೀಯ ಕಣೆ ಮಗ್ನಿಗ್ ಬೇರೆ ಮದ್ವೆ ಮಾಡು ಅಂತ. ಆದ್ರೆ ಮದ್ವೆ ಆಗಿರೋ ಮಗ್ನಿಗೆ ಬೇರೆ ಹುಡ್ಗಿನ ಹೇಗ್ ಹುಡ್ಕೋದ್ ಹೇಳು? ಯಾರ್ ತಾನೇ ಕೊಡ್ತಾರೆ? ಎರಡನೇ ಮದ್ವೆ ಅಂತ ಹೇಳಿದ್ರೆ ಯಾರು ಹೆಣ್ ಕೊಡೋದಿಲ್ಲ ಕಣೆ. ಹೀಗಿರುವಾಗ ನನ್ ಮಗನ್ ಜೀವನನ ಹೇಗ್ ಸರಿ ಮಾಡ್ಲಿ ಹೇಳು? ಪಾಪ ನನ್ ಮಗ ಏನು ಮಾಡ್ದೇನೆ ನನ್ ಮಗನ್ ಜೀವನ ಹಾಳ್ ಮಾಡ್ಕೊಂಡ್ಬಿಟ್ಟ. ನನ್ಗಂತೂ ಇದನ್ನೆಲ್ಲ ನೋಡಿ ಯಾಕಾದ್ರೂ ಬದುಕಿದೀನೋ ಅನ್ನಿಸ್ತಿದೆ ಕಣೆ. ಅಯ್ಯೋ ಗಿರ್ಜಾ, ಇಷ್ಟ್ ಚಿಕ್ಕ ವಿಷಯಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ನಿನ್ ಮಗ ಎಂತೋನು ಅನ್ನೋದು ನನಗ್ ತುಂಬಾ ಚೆನ್ನಾಗಿ ಗೊತ್ತು. ಹಾಗಿರುವಾಗ ನಿನ್ ಮಗನಿಗೆ ಹೆಣ್ ಸಿಗಲ್ಲ ಅಂತ ಹೇಳೋದಕ್ಕಾಗತ್ತೇನೆ? ಯಾರು ಹೆಣ್ ಕೊಡ್ದೇ ಇದ್ರು ಪರವಾಗಿಲ್ಲ, ನನ್ ಮಗಳನ್ನೇ ನಾನು ನಿಮ್ಮನೆ ಸೊಸೆ ಮಾಡ್ತೀನಿ. ನಿನ್ ಮಗನ್ ಜೊತೆಗೆ ನನ್ ಮಗಳನ್ ಮದ್ವೆ ಮಾಡೋಣ, ನಾನೇ ಕೊಡ್ತೀನಿ ಕಣೆ. ಏನು ಏನು ಏನು, ನೀನು ನನ್ ಮಗನಿಗೆ ಹೆಣ್ ಕೊಡ್ತೀಯಾ? ಅಯ್ಯೋ, ಎಂತ ಮಾತು ಹೇಳ್ದೆ ರೇವತಿ, ನಿನ್ ಮಾತ್ ಕೇಳಿ ನನ್ಗ್ ಹಾಲ್ ಕೊಡ್ದಷ್ಟು ಸಂತೋಷ ಆಯ್ತು ಕಣೆ. ಹೌದು ಕಣೆ ಗಿರಿಜಾ, ನೀನೇನು ಚಿಂತೆ ಮಾಡ್ಬೇಡ. ನೋಡು, ನೀನ್ ಎಷ್ಟು ಒಳ್ಳೆಯವಳು, ನಿನ್ ಸೊಸೆನ ಎಷ್ಟ್ ಚೆನ್ನಾಗಿ ನೋಡ್ಕೋತಿದ್ದೆ ಅಂತ ನಿನ್ ಮಾತಲ್ಲೇ ಗೊತ್ತಾಗ್ತಿದೆ. ಹಾಗಿರುವಾಗ ನಿನ್ ಸೊಸೆ ಹೀಗೆಲ್ಲ ಮಾಡಿ ಮನೆ ಬಿಟ್ಟು ಹೋಗಿದ್ದು ಅವಳದೇ ತಪ್ಪು. ಅದಕ್ಕೆ ನನ್ನ ಮಗಳನ್ನ ನಿಮ್ ಮನೆ ಸೊಸೆ ಮಾಡಿದ್ರೆ ನೀನ್ ಅದೆಷ್ಟು ಚೆನ್ನಾಗಿ ನೋಡ್ಕೋತೀಯ ಅಂತ ನನಗ್ ತುಂಬಾ ಚೆನ್ನಾಗಿ ಅರ್ಥ ಆಗ್ತಿದೆ ಕಣೆ. ಹೇಗೋ ನನ್ಗಿರೋಳು ಒಬ್ಳೆ ಮಗಳು, ಮಗಳ ಆಸ್ತಿ ಮನೆ ಎಲ್ಲಾನು ನಿಮ್ ಹೆಸರಿಗೆ ಬರ್ದ್ಬಿಡ್ತೀನಿ. ಜೊತೆಗೆ ಗಂಡ ಹೆಂಡತಿ ಇಬ್ರು ಸುಖವಾಗಿದ್ರೆ ಅಷ್ಟೇ ಸಾಕು ನೋಡು. ನೀನು ಕೂಡ ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀಯ ಅನ್ನೋ ನಂಬಿಕೆ ಮೇಲೆ ಈ ಮಾತು ಹೇಳ್ತಿರೋದು ಕಣೆ. <laughs> ಹೌದು ಕಣೆ, ನಾನಂತೂ ನಿನ್ ಮಗಳನ್ನ ನನ್ ಸ್ವಂತ ಮಗಳಾಗೇನೆ ನೋಡ್ಕೋತೀನಿ. ನೀನ್ ಅದ್ರ ಬಗ್ಗೆ ಚಿಂತೆನೆ ಮಾಡೋದ್ ಬೇಡ. ನೋಡು, ಇಷ್ಟ ಹೇಳಿದ್ಯಲ್ಲ, ನನ್ಗಂತೂ ತುಂಬಾ ಅಂದ್ರೆ ಆನೆ ಬಲ ಬಂದಂಗಾಯ್ತು ಕಣೆ. ಆದಷ್ಟು ಬೇಗ ಮದ್ವೆ ಮಾತುಕತೆ ಮಾಡಿ ಮದ್ವೆ ಮಾಡೋಣ ಆಯ್ತಾ? ಸರಿ, ಹಾಗಾದ್ರೆ ನೀನ್ ಇದ್ರ ಬಗ್ಗೆ ಮತ್ತೇನು ಚಿಂತೆ ಮಾಡ್ಬೇಡ. ನೋಡು, ಚಿಂತೆ ಮಾಡಿ ಮಾಡಿ ಎಷ್ಟು ಸೊರ್ಗೋಗಿದ್ಯಾ. ಮೊದ್ಲು ನೀನ್ ಆರಾಮಾಗಿ ತಿಂದು ಉಂಡು ಚೆನ್ನಾಗಾಗು. ಆಮೇಲೆ ಮದ್ವೆ ಮಾತುಕತೆ ಎಲ್ಲ ಮಾಡಿ ಮದ್ವೆನೂ ಮಾಡಿ ಮುಗ್ಸೋಣ, ಇಬ್ರು ಬೀಗ್ರಾಗ್ಬಿಡೋಣ. ಸರಿ, ಹಾಗಾದ್ರೆ ನಾನು ನಿನ್ ಹೊರಡ್ತೀನಿ. ಪಾಪ ರೇವತಿಗೆ ಮನೇಲಿ ನಡೆದಿರೋ ಯಾವ ವಿಷಯದ ಬಗ್ಗೆನೂ ಸ್ವಲ್ಪನೂ ಅರಿವು ಕೂಡ ಇರೋದಿಲ್ಲ. ಹಾಗಾಗಿ ಗಿರಿಜಾ ಏನ್ ಹೇಳ್ತಾಳೋ ಅದನ್ನೇ ನಿಜ ಅಂತ ನಂಬ್ತಾಳೆ. ಗಿರಿಜನ್ ನೋವನ್ನ ನೋಡೋದಕ್ಕಾಗ್ದೇನೆ ಅರ್ಜುನ್ ತುಂಬಾ ಒಳ್ಳೆ ಹುಡುಗ ಅನ್ನೋದು ಅವಳಿಗೆ ಮೊದ್ಲೇ ಗೊತ್ತಿರತ್ತೆ. ಹಾಗಾಗಿ ತನ್ನ ಮಗಳನ್ನೇ ಈ ಮನೆ ಸೊಸೆ ಮಾಡ್ಕೊಡ್ತೀನಿ ಅಂತ ಮಾತು ಕೂಡ ಕೊಡ್ತಾಳೆ.
ಅಬ್ಬಬ್ಬಾ, ಅಂತೂ ನಾನು ಅಂದ್ಕೊಂಡಿರೋ ಕೆಲಸ ತುಂಬಾ ಈಸಿಯಾಗೇ ಆಯ್ತು ನೋಡು. ಅಂತೂ ತಲೆ ಓಡಿಸಿ ನನ್ನ ಸೊಸೆ ಓಡೋಗಿದ್ದಾಳೆ ಅಂತ ಹೇಳಿದ್ದಕ್ಕೆ ರೇವತಿ ನಂಬೇ ಬಿಟ್ಲು. ಹೇಗೋ ಯಾರು ಬಂದು ಹೇಳಲ್ಲ ಸೊಸೆ ಹೀಗೆ ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ. ಯಾರು ತಾನೇ ಹೇಳ್ತಾರೆ. ಇನ್ಮೇಲೆ ನನ್ನ ಮಗಂಗೆ ಏನೋ ಒಂದು ಬ್ಲ್ಯಾಕ್ ಮೇಲ್ ಮಾಡಿ ಕೀರ್ತಿ ಜೊತೆ ಮದುವೆಗೆ ಒಪ್ಪಿಸ್ಬಿಟ್ರೆ ಸಾಕು. ಹೇಗೂ ಕೀರ್ತಿಗೆ ಬರ್ಬೇಕಾಗಿರೋ ಪಾಲಷ್ಟು ನಮ್ಮ ಮನೆಗೆ ಬಂದ್ಬಿಡುತ್ತೆ. ಆದ್ರೆ ಒಂದೇ ಒಂದು ಬೇಜಾರು, ರೇವತಿಗೆ ಇರೋಳು ಒಬ್ಳೆ ಮಗಳಾಗಿದ್ದಿದ್ರೆ ಚಿಂತೆನೇ ಇರ್ತಿರ್ಲಿಲ್ಲ. ಇರೋ ಬರೋ ಆಸ್ತಿ ಮನೆ ಎಲ್ಲಾನು ನನ್ನ ಹೆಸರಿಗೆ ಆಗ್ತಿತ್ತು. ಆದ್ರೆ ಏನ್ ಮಾಡೋದು, ಅವಳಿಗೆ ಗಂಡು ಮಗನೂ ಇದ್ದಾನೆ. ಆಸ್ತಿ ಮನೆ ಎಲ್ಲ ಪಾಲ್ ಮಾಡಿದ್ರು ಅರ್ಧ ಅರ್ಧ ಸಮ ಸಮನೇ ಪಾಲ್ ಮಾಡ್ತಾರೆ. ಈಗ ಇವಳಿಗೆ ಎಷ್ಟು ಬರುತ್ತೋ ಅಷ್ಟು ಮಾತ್ರ ನಮ್ಮ ಮನೇಲಿ ಉಳ್ಕೊಳ್ಳುತ್ತೆ, ಮಿಕ್ಕಿರೋದೆಲ್ಲ ಅವ್ರ ಮನೇಲಿ ಉಳ್ಕೊಳ್ಳುತ್ತೆ. ಆದ್ರೆ ಏನ್ ಮಾಡೋದು, ಏನಾದ್ರೂ ಆಗ್ಲಿ, ಆಗಿದ್ದಾಯ್ತು. ಅಂತೂ ರೇವತಿ ಮಗಳನ್ ಕೊಡೋದಕ್ಕೆ ಒಪ್ಕೊಂಡಿದ್ದಾಳೆ. ಮಗಳ ಜೊತೆಗೆ ವರದಕ್ಷಿಣೆ ಆಸ್ತಿ ಮನೆ ಅಂತೂ ಬಂದೇ ಬರುತ್ತೆ. ಆದಷ್ಟು ಬೇಗ ಮದ್ವೆ ಮಾತುಕತೆ ಮುಗಿಸಿ ಮದ್ವೆನೂ ಮಾಡ್ಬಿಡ್ಬೇಕು. ಯಾಕೆ ಅಂದ್ರೆ ಪಾಪ ರೇವತಿ ರಮ್ಯಾ ಹೋಗಿ ಸುಮಾರು ತಿಂಗಳೇ ಆಗಿದೆ ಅನ್ಕೊಂಡಿದ್ದಾಳೆ. ಆದ್ರೆ ನಿನ್ನೆ ಹೋಗಿದ್ದಾಳೆ ಅಂತ ಅವಳಿಗೂ ಗೊತ್ತಿಲ್ಲ. ಈ ವಿಷಯ ಎಲ್ಲ ಗೊತ್ತಾಗೋದ್ರೊಳಗೆ ಮದ್ವೆ ಮಾಡಿ ಮುಗಿಸ್ಬಿಡ್ಬೇಕಪ್ಪ. ಆಮೇಲೆ ಯಾರು ಬಂದು ಕೇಳಿದ್ರು ಏನು ಪ್ರಯೋಜನ ಇರಲ್ಲ. ಗಿರಿಜನಿಗೆ ತನ್ನ ಮಗ ಸೊಸೆ ಜೀವನ ಚೆನ್ನಾಗಿರ್ಬೇಕು ಅನ್ನೋದಕ್ಕಿಂತನೂ ಮುಖ್ಯವಾಗಿ ತನ್ನ ಮನೆಗೆ ವರದಕ್ಷಿಣೆ ಜಾಸ್ತಿ ಬರಬೇಕು ಅನ್ನೋದೇ ತುಂಬಾ ಮುಖ್ಯ ಆಗಿರತ್ತೆ. ಹಾಗಾಗಿನೇ ಮಗ ಸೊಸೆ ಜೀವನ ಚೆನ್ನಾಗಿಲ್ದಿದ್ರು ಪರವಾಗಿಲ್ಲ, ತನಗೇನ್ ಬೇಕೋ ಅದು ಬರಲೇಬೇಕು ಅಂತ ಅವಳು ಅವಳಿಗೆ ಏನ್ ಬೇಕೋ ಅದನ್ನೇ ಮಾಡ್ತಾ ಇರ್ತಾಳೆ. ವಾಟ್, ಏನೇ ಮಾತಾಡ್ತಿದ್ಯಾ ರಮ್ಯಾ ನೀನು? ಅಲ್ಲ, ನೀನು ಅರ್ಜುನ್ ಪ್ರೀತಿ ಮಾಡಿ ಮದ್ವೆ ಆಗಿರೋದು, ಆದ್ರೆ ಅರ್ಜುನ್ ಸುಖಕ್ಕೋಸ್ಕರ ನೀನ್ ಅವನ್ನ ಬಿಟ್ ಬಂದೆ ಅಂತ ಹೇಳ್ತಿದ್ಯಲ್ಲ, ನಿನ್ಗೇನ್ ತಲೆ ಕೆಟ್ಟಿದ್ಯೇನೆ? ಏನಕ್ಕೆ ಬಿಟ್ ಬಂದೆ, ಅಂತದ್ ಏನಾಯ್ತು? ಹೌದು ಕಣೆ, ನಾನ್ ಪ್ರೀತಿ ಮಾಡಿನೇ ಮದ್ವೆ ಆಗಿದ್ದು, ಜೀವನ ಪೂರ್ತಿ ಅವನ ಜೊತೆ ಸುಖವಾಗಿರ್ಬೇಕು ಅನ್ಕೊಂಡೆ. ಆದ್ರೆ ಏನ್ ಮಾಡ್ಲಿ ಹೇಳು, ದೇವ್ರು ನನ್ಗೆ ತಾಯಿ ಆಗೋ ಭಾಗ್ಯನೇ ಕೊಟ್ಟಿಲ್ಲ ಕಣೆ. ಅದ್ ಗೊತ್ತಿದ್ದು ನಾನು ಅವನ ಜೊತೆ ಹೇಗಿರ್ಲಿ? ನನ್ ಜೀವನ ಅಂತೂ ಹಾಳಾಯ್ತು. ಹಾಗಂತ ಪಾಪ ಅರ್ಜುನ್ ಜೀವನ ಹಾಳು ಮಾಡೋದಕ್ಕೆ ನನಗೆ ಮನ್ಸಿಲ್ಲ. ಅದು ಅಲ್ದೇನೆ ಅವ್ರ ಮನೆಯವ್ರಿಗೆಲ್ಲ ಮೊಮ್ಮಗು ನೋಡ್ಬೇಕು, ಎತ್ತಾಡ್ಸ್ಬೇಕು, ಮನೆ ವಾರಸ್ದಾರ ಬರ್ಬೇಕು ಅಂತ ಏನೇನೋ ಕನ್ಸಿಟ್ಕೊಂಡಿದ್ದಾರೆ. ಹೀಗಿರುವಾಗ ನಾನು ತಾಯಿನೇ ಆಗಲ್ಲ ಅಂತ ಗೊತ್ತಿದ್ದು ಹೇಗಿರೋದಕ್ಕಾಗತ್ತೆ ಹೇಳು? ಅದಕ್ಕೆ ಏನೇನೋ ಮಾತಾಡಿ ಅವನ್ ಮನ್ಸಿಗೆ ನೋವು ಮಾಡ್ಬಿಟ್ಟು ಅಲ್ಲಿಂದ ಹೊರಟು ಬಂದೆ ಕಣೆ. ಲೇ ರಮ್ಯಾ, ಏನೇ ಮಾತಾಡ್ತಿದ್ಯಾ? ನಿನ್ಗೇನ್ ತಲೆ ಕೆಟ್ಟಿದ್ಯಾನೆ? ಏನೋ ಅಲ್ಲಿ ಮಗು ಆಗಿಲ್ಲ ಅನ್ನೋ ಕಾರಣಕ್ಕೆ ಗಂಡನ್ ಬಿಟ್ಟು ಬಂದೆ ಅಂತ ಹೇಳ್ತಿದ್ಯಲ್ಲ, ಇವಾಗ ಮನೆಗೆ ಹೋದ್ರೆ ನಿನ್ನಪ್ಪ ಅಮ್ಮ ಎಷ್ಟು ನೋವು ಮಾಡ್ಕೊಳ್ಳಲ್ಲ ಅಲ್ಲ, ಅವ್ರು ಏನ್ ಹೇಳಲ್ಲ, ಇದ್ರ ಪರಿಣಾಮ ಏನಾಗತ್ತೆ ಅಂತ ಯೋಚನೆ ಮಾಡಿದ್ಯೇನೆ?
ಇಲ್ಲ ಕಣೆ ಪಿಂಕಿ, ನಾನು ಮನೆಗೆ ಹೋಗಲ್ಲ, ಒಂದು ಸ್ವಲ್ಪ ದಿನ ಇಲ್ಲೇ ಇರ್ತೀನಿ. ಅದಾದ್ಮೇಲೆ ಸಮಯ ನೋಡ್ಕೊಂಡು ಮನೇಲಿ ಅಪ್ಪ ಅಮ್ಮಂಗೆ ವಿಷಯ ಹೇಳ್ತೀನಿ. ಅಪ್ಪ ಅಮ್ಮ ನನ್ನ ಮದ್ವೆನ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ ಕಣೆ. ಹೀಗಿರುವಾಗ ನಾನು ಹೀಗೆ ಇದೆಲ್ಲ ಗೊತ್ತಾದ್ರೆ ಅಪ್ಪ ಅಮ್ಮ ತುಂಬಾನೇ ಬೇಜಾರು ಮಾಡ್ಕೋತಾರೆ. ಹಾಗಂತ ನಾನು ಅದೇ ಮನೇಲಿದ್ರೆ ಅರ್ಜುನ್ ಜೀವನ ಹಾಳಾಗತ್ತೆ. ಅರ್ಜುನ್ ಅಪ್ಪ ಆಗ್ಬೇಕು, ತನ್ನ ಮಕ್ಳ ಜೊತೆ ಹೆಂಡತಿ ಜೊತೆ ಸಂತೋಷವಾಗಿರ್ಬೇಕು ಕಣೆ. ನಾನು ಪ್ರೀತಿ ಮಾಡಿರೋ ಮಾತ್ರಕ್ಕೆ ನನಗೆ ಬಂದಿರೋ ಎಲ್ಲ ಕಂಟಕನೂ ಅವನಿಗೂ ಬರಬೇಕು ಅನ್ನೋದು ಎಷ್ಟು ಸರಿ ಹೇಳು? ಅದಕ್ಕೆ ನನಗೆ ಆ ಜೀವನ ಬೇಡ, ಅವನು ಸುಖವಾಗಿರ್ಬೇಕು. ಅವನಿಗೆ ಎರಡನೇ ಮದುವೆ ಮಾಡಿ ಮಕ್ಕಳು ಮರಿ ಅಂತ ಓಡಾಡ್ಕೊಂಡು ಅವನು ಸಂತೋಷವಾಗಿರ್ಬೇಕು ಕಣೆ. ಲೇ ರಮ್ಯಾ, ಹುಚ್ಚಿ ತರ ಮಾತಾಡ್ಬೇಡ. ಇನ್ನು ನಿನ್ ಮದ್ವೆ ಆಗಿ ಒಂದೂವರೆ ವರ್ಷ ಅಷ್ಟೇ ಆಗಿರೋದು, ಅಷ್ಟು ಬೇಗ ನೀನ್ ತಾಯಿ ಆಗಲ್ಲ ಅಂತ ಯಾರೇ ಹೇಳಿದ್ದು? ಇನ್ನು ಟೈಮ್ ಇದೆ ಕಣೆ. ಅದ್ ಎಷ್ಟೋ ಜನ ಯಾ ಮದ್ವೆ ಆಗಿ ಎಷ್ಟೋ ವರ್ಷ ಆದ್ಮೇಲೆ ತಾಯಿ ಆಗ್ತಾರೆ, ತಂದೆ ಆಗ್ತಾರೆ. ಹಾಗಿರುವಾಗ ನೀನ್ ಮದ್ವೆ ಆಗಿ ಒಂದೂವರೆ ವರ್ಷಕ್ಕೆ ಹೀಗೆಲ್ಲ ಯೋಚನೆ ಮಾಡ್ಬಿಟ್ಟು ಗಂಡನ್ ಬಿಟ್ಟು ಬಂದಿದ್ಯಲ್ಲೇ, ನಿನ್ಗೇನ್ ತಲೆ ಕೆಟ್ಟಿದ್ಯಾ? ಏನೇ ಹೇಳ್ತಿದ್ಯಾ ನೀನು? ಅತ್ತೆ ನನ್ನನ್ನು ಕರ್ಕೊಂಡು ಹೋಗಿ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಂಡು ರಿಪೋರ್ಟ್ ತಗೊಂಡು ಬಂದಿದ್ದೀವಿ. ಆ ರಿಪೋರ್ಟಲ್ಲಿ ನಾನು ಇನ್ ಮುಂದೆ ತಾಯಿ ಆಗಲ್ಲ ಅಂತಾನೆ ಇತ್ತು ಕಣೆ. ಅದಕ್ಕೆ ನಾನು ಈ ಡಿಸಿಷನ್ ತಗೊಂಡೆ. ಏನು, ನಿಮ್ಮ ಅತ್ತೆನಾ? ನಿಮ್ಮ ಅತ್ತೆನೇ ಕರ್ಕೊಂಡೋಗಿ ನಿನ್ನ ಚೆಕಪ್ ಮಾಡಿಸ್ಕೊಂಡ್ ಬಂದ್ರ? ಅಲ್ಲ ಕಣೆ, ನಿನಗೆ ಮಗು ಆಗಿಲ್ಲ ಅಂತ ನೀನ್ ತಾನೇ ಜಾಸ್ತಿ ಟೆನ್ಷನ್ ತಗೋಬೇಕಾಗಿದ್ದು. ನೀನು ನಿನ್ ಗಂಡ ಹೋಗೋದ್ ಬಿಟ್ಟು ನಿನ್ನ ಅತ್ತೆ ಜೊತೆಗೆ ಯಾಕೆ ಹೋದೆ? ಪಿಂಕಿ ಕೇಳೋ ಕ್ವಶನ್ಗೆ ರಮ್ಯಾ ತನ್ನ ಮನೇಲಿ ನಡೆದಿರೋ ಎಲ್ಲ ವಿಷಯನೂ ವಿವರವಾಗಿ ಅವಳ ಎದುರಿಗೆ ಹೇಳ್ತಾಳೆ. ಏನು, ನಿನ್ನತ್ತೆ ನಿನ್ನತ್ರ ಅಷ್ಟೆಲ್ಲ ಕೆಟ್ಟದಾಗ ನಡ್ಕೊಂಡ್ರ? ರಮ್ಯಾ, ನನ್ಗ್ಯಾಕೋ ಸ್ವಲ್ಪ ಡೌಟ್ ಕಣೆ, ಇದ್ರಲ್ಲೂ ಅವ್ರದ್ದೇ ಏನಾದ್ರೂ ಕೈವಾಡ ಇದೆಯಾ ಅಂತ. ಅಯ್ಯೋ, ಇದೇನೇ ಹೀಗೆ ಮಾತಾಡ್ತಿದ್ಯಾ? ನಮ್ಮತ್ತೆ ನನ್ನ ಎದುರಿಗೆ ಸ್ವಲ್ಪ ಒರಟಿರ್ಬೋದು, ಆದ್ರೆ ನನ್ ಕಂಡ್ರೆ ಅವ್ರಿಗೆ ತುಂಬಾನೇ ಪ್ರೀತಿ ಕಣೆ. ನನ್ನ ಎದುರಿಗೆ ತೋರ್ಸ್ಕೊತಾ ಇರ್ಲಿಲ್ಲ ಅಷ್ಟೇ. ಎಲ್ಲ ಅತ್ತೆ ಅಂದ್ರೂ ಹಾಗೆ ಅಲ್ವಾ, ಸ್ವಲ್ಪ ಒರಟ್ತನ ಇದ್ದೇ ಇರತ್ತೆ. ನಮ್ಮತ್ತೆಗೆ ಸ್ವಲ್ಪ ಜಾಸ್ತಿನೇ ಇತ್ತು. ಹಾಗಂತ ಗಂಡ ಹೆಂಡತಿ ಹಾ ದೂರ ಆಗ್ಬೇಕು, ಹಾಳಾಗ್ಬೇಕು, ಸಂಸಾರ ಹಾಳಾಗ್ಬೇಕು ಅಂತೆಲ್ಲ ಯೋಚನೆ ಮಾಡ್ದವ್ರೆ ಅಲ್ಲ ಕಣೆ. ನೀನೇ ಯೋಚನೆ ಮಾಡು. ನಮ್ಮ ಅಪ್ಪ ಅಮ್ಮನ ಹತ್ರ ಸ್ವಲ್ಪ ಬಡತನ ಇದೆ ಅಂತ ಮದ್ವೆ ಖರ್ಚೆಲ್ಲ ಅವರೇ ಹಾಕಿ ಮದ್ವೆ ಮಾಡ್ಕೊಂಡು ಹೋಗಿದ್ರು. ಏನೋ ಮನೇಲಿ ಅವಾಗಿವಾಗ ಕೋಪ ಬಂದಾಗ ನನ್ನ ಮೇಲೆ ರೇಗ್ತಾ ಇದ್ರು ಅಷ್ಟೇ ಕಣೆ. ಓ ಹೌದಾ, ಸರಿ ಹಾಗಾದ್ರೆ ನಾಳೆ ನನಗೆ ಡಾಕ್ಟರ್ ತುಂಬ ಪರಿಚಯ ಇದ್ದಾರೆ, ನಮ್ಮ ಫ್ಯಾಮಿಲಿ ಡಾಕ್ಟರ್. ಅವ್ರ ಹತ್ರ ಹೋಗಿ ಒಂದ್ಸಾರಿ ಚೆಕಪ್ ಮಾಡಿಸ್ಕೊಂಬರೋಣ, ಆಮೇಲೆ ಏನು ಅಂತ ನಿರ್ಧಾರ ಮಾಡೋಣ. ಸದ್ಯಕ್ಕೆ ನೀನು ಆರಾಮಾಗಿ ರೆಸ್ಟ್ ಮಾಡು. ಪ್ರಿಯಾಂಕನಿಗೆ ರಮ್ಯನ್ ಮಾತೆಲ್ಲ ಕೇಳಿಸ್ಕೊಂಡು ರಮ್ಯನ್ ಅತ್ತೆ ಮೇಲೆ ಸ್ವಲ್ಪ ಅನುಮಾನ ಶುರುವಾಗತ್ತೆ. ಹಾಗಾಗಿ ನಮ್ಮ ಡಾಕ್ಟರ್, ಫ್ಯಾಮಿಲಿ ಡಾಕ್ಟರ್ ಹತ್ರ ಇನ್ನೊಂದ್ಸಾರಿ ಚೆಕಪ್ ಮಾಡ್ಸೋಣ ನಾಳೆ ಹೋಗಿ ಅಂತಾನು ರಮ್ಯನಿಗೆ ಹೇಳ್ತಾಳೆ. ಪಿಂಕಿ ಮಾತಿಗೆ ರಮ್ಯ ಯಾವತ್ತೂ ಇಲ್ಲ ಅಂದೋಳಲ್ಲ, ಹಾಗಾಗಿ ಒಪ್ಕೋತಾಳೆ.
ಅಬ್ಬಾ, ಅಂದ್ಕೊಂಡಿರೋ ಹಾಗೆ ರಮ್ಯಾ ಅದಕ್ಕೆ ಅಂತೂ ಈ ಮನೇನ ಖಾಲಿ ಮಾಡಿದ್ರು. ಇನ್ಮೇಲೆ ನನಗಂತೂ ನೆಮ್ಮದಿಯಾಗಿರ್ಬೋದು ಅನಿಸ್ತಿದೆ. ನಾಳೆ ಅಮ್ಮನ ಹತ್ರ ದುಡ್ಡೆಲ್ಲ ಇಸ್ಕೊಂಡು ತರುಣ್ ಜೊತೆ ಟ್ರಿಪ್ ಹೋಗ್ಬೇಕು. ಪಾಪ ಅವ್ನು ನನ್ನ ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳ್ತಾ ಇದ್ದ. ಅಮ್ಮನ ಹತ್ರ ಏನೋ ಒಂದು ಹೇಳಿ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ತಿದ್ದೀನಿ ಅಂತ ಸುಳ್ಳು ಹೇಳ್ಬಿಟ್ಟು ಸ್ವಲ್ಪ ದುಡ್ಡು ಜಾಸ್ತಿನೇ ಇಸ್ಕೊಂಡು ಹೋಗ್ಬೇಕು. ಮುಂದೆ ಸ್ಟೋರಿ ಏನಾಗುತ್ತೆ, ಇನ್ನು ಏನೇನೆಲ್ಲ ತಿರುವು ಪಡ್ಕೊಳ್ಳುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ನಮ್ಮ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಿದ್ದೀರಂತೆ. ಯಾಕೆ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರಾ? ನೋಡೋದು ನೋಡ್ತೀರಾ, ನಮ್ಮನ್ನು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ವಾ? ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ಯಾಕೆ ಅಂದರೆ ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರಬೇಕಲ್ವಾ, ನೀವು ನೋಡಬೇಕಲ್ವಾ, ಅದಕ್ಕೆ. ಸರಿ, ಹಾಗಾದರೆ ನಾನು ಹೇಳಿದ್ದೆಲ್ಲ ಮಾಡಿ. ನಾನೇನು ಹೊರಡ್ತೀನಿ, ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ.